ಅರೆ ಅರೆ ತಮ್ಮ, ಓಂ ಶಾಂತಿ. ಸಹೋದರತ್ವವು ನಿಮ್ಮ ಅನಾದಿ ಸಂಬಂಧವಾಗಿದೆ. ನೀವು ಸಾಕಾರದಲ್ಲಿ ಸಹೋದರ ಸಹೋದರಿಯರಾಗಿದ್ದೀರಿ. ಆದ್ದರಿಂದ ನಿಮ್ಮ ದೃಷ್ಟಿ ಎಂದೂ ವಿಕಾರಿಯಾಗಲು ಸಾಧ್ಯವಿಲ್ವಂತೆ ತಮ್ಮ. ಜೀವನದಲ್ಲಿ ತಪ್ಪು ಹೆಜ್ಜೆ ಇಡುವುದು ಸಹಜ. ಬೇಗ ಎಚ್ಚೆತ್ತುಕೊಳ್ಳುವುದು ಬುದ್ಧಿವಂತಿಕೆ. ತಪ್ಪಾದಾಗ ಕೊರಗುವುದಕ್ಕಿಂತ ಮುಂದೆ ತಪ್ಪಾಗದಂತೆ ನಡೆದುಕೊಳ್ಳುವುದು ಉತ್ತಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ಪ್ರಶ್ನೆ ಕೇಳ್ತಿದ್ದಾರೆ, ವಿಜಯಿ ಅಷ್ಟರತ್ನಗಳು ಯಾರಾಗಿದ್ದಾರೆ? ಅಷ್ಟರತ್ನಗಳಿಗೆ ಮಹತ್ವದ ಬೆಲೆ ಏಕಿದೆ? ಯಾರ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳಿರುವುದಿಲ್ಲವೋ, ಪೂರ್ಣ ಪವಿತ್ರ ದೃಷ್ಟಿ ಇರುವುದಿಲ್ಲವೋ ಅವರೇ ಅಷ್ಟರತ್ನಗಳಾಗುತ್ತಾರೆ, ಅರ್ಥಾತ್ ಕರ್ಮಾತೀತ ಸ್ಥಿತಿಯನ್ನು ಪಡೆಯುತ್ತಾರೆ. ಅಷ್ಟರತ್ನರಿಗೆ ಇಷ್ಟು ಮಹತ್ವ ಏಕಿದೆ ಎಂದರೆ, ಯಾರ ಮೇಲಾದರೂ ಗ್ರಹಚಾರ ಬಂದರೆ ಅವರಿಗೆ ಅಷ್ಟರತ್ನಗಳ ಉಂಗುರವನ್ನು ಹಾಕಿಸುತ್ತಾರೆ. ಇದರಿಂದ ಗ್ರಹಚಾರವು ಹೋಗುತ್ತದೆ ಎಂದು ತಿಳಿಯುತ್ತಾರೆ. ಅಷ್ಟರತ್ನಗಳಾಗಿರುವವರು ದೂರಾಂದೇಶಿಯಾಗಿರುವ ಕಾರಣ ನಿರಂತರ ಸಹೋದರತ್ವದ ಸ್ಮೃತಿಯಲ್ಲಿರುತ್ತಾರೆ. ಆತ್ಮಿಕ ಮಕ್ಕಳಿಗೆ ಗೊತ್ತಿದೆ ಅವರ ಹೆಸರೇನಾಗಿದೆ. ಬ್ರಾಹ್ಮಣರು, ಬ್ರಹ್ಮಕುಮಾರ ಕುಮಾರಿಯರು ಅನೇಕರಿದ್ದಾರೆ. ಇವರು ದತ್ತು ಮಕ್ಕಳೆಂದು ಇದರಿಂದಲೇ ಸಿದ್ಧವಾಗುತ್ತದೆ. ಏಕೆಂದರೆ ಇವರೆಲ್ಲರೂ ಒಬ್ಬ ತಂದೆಯ ಮಕ್ಕಳಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ದತ್ತು ಮಕ್ಕಳಾಗಿದ್ದಾರೆ.
ಸಂಪೂರ್ಣ ಪವಿತ್ರರಿಗೆ ಪರಮ ಎಂದು ಹೇಳುತ್ತಾರೆ. ಎಲ್ಲರಲ್ಲಿಯೂ ಪವಿತ್ರತೆ ಇದೆ ಎಂದು ಹೇಳುವುದಿಲ್ಲ. ಈ ಸಂಗಮ ಯುಗದಲ್ಲಿಯೇ ಪವಿತ್ರತೆಯನ್ನು ಕಲಿಯುತ್ತೀರಿ. ನೀವಂತೂ ಪುರುಷೋತ್ತಮ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಿ. ಕಲಿಯುಗ ನಿವಾಸಿ, ಸತ್ಯಯುಗ ನಿವಾಸಿ ಎಂದು ಹೇಳುತ್ತಾರೆ. ಸತ್ಯಯುಗ ಮತ್ತು ಕಲಿಯುಗ ಎಲ್ಲರಿಗೂ ಗೊತ್ತಿದೆ. ಒಂದು ವೇಳೆ ದುರಂದೇಶಿ ಬುದ್ಧಿ ಇದ್ದರೆ ಅರ್ಥ ಮಾಡಿಕೊಳ್ಳುತ್ತಾರೆ. ಕಲಿಯುಗ ಮತ್ತು ಸತ್ಯಯುಗದ ಮಧ್ಯದ ಸಮಯಕ್ಕೆ ಸಂಗಮ ಯುಗವೆಂದು ಹೇಳುತ್ತಾರೆ. ಇದನ್ನು ಶಾಸ್ತ್ರಗಳಲ್ಲಿ ಯುಗೆ ಯುಗೆ ಎಂದು ಹೇಳಿಬಿಟ್ಟಿದ್ದಾರೆ. ಇದಕ್ಕೆ ತಂದೆಯು ತಿಳಿಸುತ್ತಾರೆ, ನಾನು ಯುಗ ಯುಗದಲ್ಲಿ ಬರುವುದಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಇದು ಇರಬೇಕು. ನಾವು ಪುರುಷೋತ್ತಮ ಸಂಗಮಯುಗಿ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೇವೆ. ನಾವು ಸತ್ಯಯುಗದಲ್ಲಿಯೂ ಇಲ್ಲ, ಕಲಿಯುಗದಲ್ಲಿಯೂ ಇಲ್ಲ. ಸಂಗಮದ ನಂತರ ಸತ್ಯಯುಗವು ಅವಶ್ಯವಾಗಿ ಬರುತ್ತದಂತೆ ತಮ್ಮ.
ಅಣ್ಣ, ಅನೇಕರನ್ನು ಕೆಸರಿನಿಂದ ತೆಗೆದು ತಾವೇ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡು ಸಾಯುವವರು ಅನೇಕರಿದ್ದಾರೆ. ಮಾಯೆ ಬಹಳ ಶಕ್ತಿಶಾಲಿಯಾಗಿದೆ. ವಿಕಾರಿ ದೃಷ್ಟಿಯು ಬಹಳ ಮೋಸ ಮಾಡುತ್ತದೆ ಎಂದು ಮಕ್ಕಳು ತಿಳಿದುಕೊಂಡಿದ್ದೀರಿ. ಎಲ್ಲಿಯವರೆಗೆ ವಿಕಾರಿ ದೃಷ್ಟಿ ಇರುತ್ತದೆಯೋ ಅಲ್ಲಿಯವರೆಗೆ ಸಹೋದರ ಸಹೋದರಿಯ ಆದೇಶವು ಉಪಯೋಗವಾಗುವುದಿಲ್ಲ. ಪವಿತ್ರ ದೃಷ್ಟಿಯ ಬದಲು ವಿಕಾರಿ ದೃಷ್ಟಿಯಾಗುತ್ತದೆ. ವಿಕಾರಿ ದೃಷ್ಟಿ ಹೋಗಿ ಪಕ್ಕಾ ನಿರ್ವಿಕಾರಿ ದೃಷ್ಟಿಯಾಗುವುದು. ಆಗ ಅದಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಹೇಳುತ್ತಾರೆ.
ತಮ್ಮನ್ನು ಇಷ್ಟು ಪರಿಶೀಲನೆ ಮಾಡಿಕೊಳ್ಳಬೇಕಾಗಿದೆ. ಜೊತೆಯಲ್ಲಿದ್ದರೂ ವಿಕಾರಿ ದೃಷ್ಟಿ ಇರಬಾರದು. ಇಲ್ಲಿ ನೀವು ಸಹೋದರ ಸಹೋದರಿಯರಾಗುತ್ತೀರಿ. ಜ್ಞಾನದ ಕತ್ತಿಯ ನಡುವೆ ನಿಂತಿದ್ದೀರಿ. ನಾವಂತೂ ಪವಿತ್ರರಾಗಿರುವ ಪಕ್ಕಾ ಪ್ರತಿಜ್ಞೆ ಮಾಡಬೇಕು. ಆಗ ತಂದೆಯ ಆಕರ್ಷಣೆಯಾಗುತ್ತದೆ. ಅಷ್ಟು ಇನ್ನೂ ಸ್ಥಿತಿ ಪಕ್ಕ ಆಗಿಲ್ಲ ಎಂದು ಬರೆಯುತ್ತಾರೆ. ಪುರುಷಾರ್ಥ ಮಾಡುತ್ತಿರುತ್ತಾರೆಂದಲ್ಲ, ಒಮ್ಮೆಲೆ ನಿರ್ವಿಕಾರಿ ದೃಷ್ಟಿಯಾದಾಗಲೇ ವಿಜಯವನ್ನು ಪಡೆಯಲು ಸಾಧ್ಯ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ವಿಕಾರದಲ್ಲಿ ಹೋದರೆ ಶೂದ್ರರಾದರೆಂದರ್ಥ. ರಾಹುವಿನ ದಶೆ ಕುಳಿತುಕೊಂಡಿದೆ. ಬೃಹಸ್ಪತಿಯ ದಶೆಗಾಗಿ ಪುರುಷಾರ್ಥ ಮಾಡುತ್ತಿದ್ದೆವು. ವೃಕ್ಷಪತಿ ಓದಿಸುತ್ತಿದ್ದರು. ನಡೆಯುತ್ತಾ ನಡೆಯುತ್ತಾ ಮಾಯೆಯ ಹೊಡೆತವೂ ಬಿದ್ದಿತು. ಮತ್ತೆ ರಾಹುವಿನ ದಶೆ ಕುಳಿತಿತು. ಈ ರೀತಿ ಎಲ್ಲ ಸ್ಥಾನಗಳಲ್ಲಿಯೂ ಇರುತ್ತಾರೆ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗಿ ಆಶ್ರಯ ಪಡೆಯುತ್ತಾರೆ. ಆಗ ಅವರು ಸಹ ಇವರು ನಮಗೆ ಉಪಯೋಗವಾಗುತ್ತಾರೆಯೇ ಎಂದು ನೋಡಿ ಆಶ್ರಯ ಕೊಡುತ್ತಾರೆ. ಹೀಗೆ ಅನೇಕರು ಶತ್ರುಗಳಾಗುತ್ತಾರೆ. ವಿಮಾನ ಸಹಿತವಾಗಿ ಇನ್ನೊಂದು ರಾಜ್ಯದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಮತ್ತೆ ಅವರು ಅವರಿಗೆ ಆಶ್ರಯ ಕೊಟ್ಟು ವಿಮಾನವನ್ನು ಹಿಂತಿರುಗಿಸುತ್ತಾರೆ. ವಿಮಾನಕ್ಕೆ ಆಶ್ರಯ ಕೊಡುವುದಿಲ್ಲ, ಏಕೆಂದರೆ ಅದು ಅವರ ಸಂಪತ್ತಾಗಿದೆಯಲ್ಲವೇ. ಅವರ ವಸ್ತುವನ್ನು ಅವರಿಗೆ ಹಿಂತಿರುಗಿಸುತ್ತಾರೆ. ಬಾಕಿ ಮನುಷ್ಯರು ಮನುಷ್ಯರಿಗೆ ಆಶ್ರಯ ಕೊಡ್ತಾರಂತೆ. ತಮ್ಮ ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಎದುರಿಸುವವರ ಮುಂದೆ ಕತ್ತಿಯಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹಿರಿಯರ ಮುಂದೆ ಅತ್ತಿಯಂತಿರಬೇಕು.
ಅಣ್ಣ, ತಂದೆಯ ಮಗುವಾದರೆಂದರೆ ಆಸ್ತಿಯು ಸಿಕ್ಕಿಬಿಡುತ್ತದೆ. ನೀವು ವಿಶ್ವದ ರಾಜಧಾನಿಗೆ ಮಾಲೀಕರಾಗ್ತೀರಿ. ನೀವು ವಿಶ್ವದ ಮಾಲೀಕರಾಗಿದ್ರಿ. ಇದು ನಿನ್ನೆಯ ಮಾತಾಗಿದೆ. ಈಗ ಪುನಃ ನೀವು ಆಗುತ್ತೀರಿ. ಎಷ್ಟೊಂದು ಪ್ರಾಪ್ತಿಯಾಗುತ್ತದೆ ಅಂದಾಗ ಸ್ತ್ರೀ ಪುರುಷರು ಸಹೋದರ ಸಹೋದರಿಯರಾಗಿ ಪವಿತ್ರವಾಗಿದ್ದರೆ ಇದು ದೊಡ್ಡ ಮಾತೇನಲ್ಲ. ಪರಿಶ್ರಮವಂತೂ ಬೇಕಲ್ಲವೇ? ಹಾ, ನಂಬರ್ ವಾರ್ ಪುರುಷಾರ್ಥದನುಸಾರ ಈಗ ಬೃಹಸ್ಪತಿಯ ದಶೆಯಲ್ಲಿ ಹೋಗುತ್ತೀರಿ. ಸ್ವರ್ಗದಲ್ಲಿ ಅಂತೂ ಹೋಗುತ್ತಾರೆ, ಆದರೆ ವಿದ್ಯಾಭ್ಯಾಸದ ಅನುಸಾರ ಕೆಲವರು ಶ್ರೇಷ್ಠ ಪದವಿ ಪಡೀತಾರೆ, ಕೆಲವರು ಮಧ್ಯಮ, ಕೆಲವರು ಹೂವಾಗುತ್ತಾರೆ, ಕೆಲವರು ಹಾಗೆ ಉಳಿತಾರೆ. ಇದು ಉದ್ಯಾನವನವಾಗಿದೆ. ಮತ್ತೆ ಅಂತಹ ಪದವಿಯನ್ನೇ ಪಡೀತಾರೆ. ಇಂತಹ ಹೂಗಳಾಗಲು ಹೆಚ್ಚಿನ ಪುರುಷಾರ್ಥ ಮಾಡಬೇಕು. ಆದ್ರಿಂದ ತಂದೆಯು ಮಕ್ಕಳಿಗೆ ತೋರಿಸಲು ಹೂಗಳನ್ನ ತೆಗೆದುಕೊಂಡು ಬರ್ತಾರೆ.
ತಂದೆಗೆ ಪ್ರಿಯರಾಗಲು ಇಷ್ಟವಾಗಲು ಗುಣವಂತರಾಗಬೇಕು. ಒಳ್ಳೊಳ್ಳೆಯ ಗುಣಗಳನ್ನು ಧಾರಣೆ ಮಾಡಿ ಹೂಗಳಾಗಬೇಕು. ಅವಗುಣಗಳನ್ನು ತೆಗೆದು ಹಾಕಬೇಕು. ಯಾರಿಗೂ ಮುಳ್ಳಾಗಿ ಚುಚ್ಚಬ ಚುಚ್ಚಬಾರದು. ಪೂರ್ಣ ಉತ್ತೀರ್ಣರಾಗಲು ಮತ್ತು ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳಲು ಸ್ಥಿತಿಯನ್ನು ಈ ರೀತಿ ಮಾಡಿಕೊಳ್ಳಬೇಕು. ಏನು ನೆನಪಿಗೆ ಬರಬಾರದು.
ಸಂಪೂರ್ಣ ಪವಿತ್ರ ದೃಷ್ಟಿ ಇರಬೇಕು. ಸದಾ ಬೃಹಸ್ಪತಿಯ ದಶೆ ಇರಲಿ.
ಅಣ್ಣ, ಇಂದಿನ ವರದಾನವಾಗಿದೆ ಬ್ರಾಹ್ಮಣ ಜೀವನದಲ್ಲಿ ಸರ್ವ ಖಜಾನೆಗಳನ್ನು ಸಫಲ ಮಾಡಿಕೊಂಡು ಸದಾ ಪ್ರಾಪ್ತಿ ಸಂಪನ್ನವಾಗಿರುವಂತಹ ಸಂತುಷ್ಟ ಮನಿಭವ. ಬ್ರಾಹ್ಮಣ ಜೀವನದಲ್ಲಿ ಎಲ್ಲಕ್ಕಿಂತಲೂ ದೊಡ್ಡದರಲ್ಲಿ ದೊಡ್ಡ ಖಜಾನೆಯಾಗಿದೆ ಸಂತುಷ್ಟವಾಗಿರೋದು. ಎಲ್ಲಿ ಸರ್ವ ಪ್ರಾಪ್ತಿಗಳಿವೆ ಮತ್ತು ಎಲ್ಲಿ ಸಂತುಷ್ಟತೆ ಇದೆ ಅಲ್ಲಿ ಎಲ್ಲವೂ ಇದೆ. ಯಾರು ಸಂತುಷ್ಟತೆಯ ರತ್ನವಾಗಿದ್ದಾರೆ ಅವರು ಎಲ್ಲ ಪ್ರಾಪ್ತಿ ಸ್ವರೂಪರಾಗಿದ್ದಾರೆ. ಅವರ ಗೀತೆಯಾಗಿದೆ ಪಡೆಯಬೇಕಾದ್ದನ್ನು ಪಡೆದು ಬಿಟ್ಟೆನು. ಈ ರೀತಿ ಸರ್ವ ಪ್ರಾಪ್ತಿ ಸಂಪನ್ನರಾಗಲು ವಿಧಿಯಾಗಿದೆ ಸಿಕ್ಕಿರುವಂತಹ ಖಜಾನೆಗಳನ್ನು ಉಪಯೋಗಿಸುವುದು. ಏಕೆಂದರೆ ಎಷ್ಟು ಸಫಲ ಮಾಡಿಕೊಳ್ಳುವಿರಿ ಅಷ್ಟು ಖಜಾನೆ ವೃದ್ಧಿಯಾಗುತ್ತಿರುತ್ತದೆ. ಮತ್ತೆ ಇಂದಿನ ಸ್ಲೋಗನ್ ಆಗಿದೆ, ಹೋಲಿ ಹಂಸಗಳೆಂದು ಯಾರಿಗೆ ಹೇಳಲಾಗುತ್ತದೆ ಎಂದರೆ ಯಾರು ಸದಾ ಒಳ್ಳೆಯದೆನ್ನುವ ಮಾತುಗಳನ್ನೇ ಆರಿಸಿಕೊಳ್ಳುತ್ತಾರೆ ವಿನಃ ಅವಗುಣರೂಪಿ ಕಲ್ಲುಗಳನ್ನಲ್ಲ. ಓಂ ಶಾಂತಿ. ಈ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.